ಕಲಬುರಗಿಯ ಭೀಮಾ ತೀರದಲ್ಲಿ ಪ್ರವಾಹದ ಆತಂಕ ಹೆಚ್ಚಾಗ್ತಾ ಇದೆ. ಭೀಮಾ ನದಿಗೆ 2,75,000 ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಇದರಿಂದಾಗಿ ಭೀಮಾ ತೀರದ ಪಾತ್ರದಲ್ಲಿರುವಂತಹ ಜನ ಏನಿದ್ದಾರೆ ಅವರು ಆತಂಕದಲ್ಲಿದ್ದಾರೆ. ಮಹಾರಾಷ್ಟ್ರದ ಉಜನಿ ಜಲಾಶಯದಿಂದ ನೀರನ್ನ ರಿಲೀಸ್ ಮಾಡಲಾಗಿದೆ. ಸೊನ್ನಾ ಬ್ಯಾರೇಜ್ನಿಂದಲೂ 2 ಲಕ್ಷ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನ ಸೊನ್ನಾ ಬ್ಯಾರೇಜ್ನ ಮುಖಾಂತರ ನೀರನ್ನ ರಿಲೀಸ್ ಮಾಡಲಾಗಿದೆ. ಅಫಜಲಪುರ ತಾಲೂಕಿನ ಹಲವು ಗ್ರಾಮಗಳು ಮುಳುಗಡೆಯ ಭೀತಿಯಲ್ಲಿದ್ದಾವೆ. ಪ್ರವಾಹದ ಭೀತಿ ಹಿನ್ನೆಲೆ ಮೈಕ್ ಮೂಲಕ ಅನೌನ್ಸ್ಮೆಂಟ್ ಮಾಡಲಾಗ್ತಾ ಇದೆ. ಎಚ್ಚರಿಕೆಯಿಂದ ಇರೋದಕ್ಕೆ ಸೊನ್ನಾ ಗ್ರಾಮದಲ್ಲಿ ಅನೌನ್ಸ್ಮೆಂಟ್ ಮಾಡಲಾಗಿದೆ. ನದಿ ತೀರಕ್ಕೆ ತೆರಳದಂತೆ ಎಚ್ಚರಿಕೆ ನೀಡಿರುವ ಜಿಲ್ಲಾಡಳಿತ. ಭಾರಿ ಪ್ರಮಾಣದಲ್ಲಿ ನೀರನ್ನ ರಿಲೀಸ್ ಮಾಡಿರುವಂತಹ ಹಿನ್ನೆಲೆಯಲ್ಲಿ ನದಿ ಪಾತ್ರದಲ್ಲಿರುವಂತಹ ಜನರಿಗೆ ಎಚ್ಚರಿಕೆಯನ್ನು ನೀಡಲಾಗ್ತಾ ಇದೆ. ಹಲವು ಗ್ರಾಮಗಳು ಮುಳುಗಡೆಯ ಆತಂಕದಲ್ಲಿ ಇದ್ರೆ ಮತ್ತೊಂದು ಕಡೆ ನದಿ ಪಕ್ಕ ಹೋಗದಂತೆ ಜನರಿಗೆ ಅನೌನ್ಸ್ಮೆಂಟ್ ಮುಖಾಂತರ ಎಚ್ಚರಿಕೆ ನೀಡಲಾಗ್ತಾ ಇದೆ.
ದಯವಿಟ್ಟು ಗಮನವಿಟ್ಟು ಇಲ್ಲಿ ಕೇಳಿ ಕೇಳಿ. ಭೀಮಾ ನದಿಗೆ ಉಜಿನಿ ಜಲಾಶಯದಿಂದ 2 ಲಕ್ಷ ಕ್ಯೂಸೆಕ್ ನೀರು ಹರಿಬಿಡಲಾಗುತ್ತಿದೆ. ಭೀಮಾ ನದಿ ತೀರದ ಗ್ರಾಮಸ್ಥರಲ್ಲಿ ನಿಮ್ಮ ಗ್ರಾಮ ಪಂಚಾಯಿತಿಯ ಕಳಕಳಿಯ ವಿನಂತಿ. ಭೀಮಾ ನದಿ ಹತ್ತಿರ ನೀವು ಮಕ್ಕಳು ಮತ್ತು ಜಾನುವಾರುಗಳು ಹೋಗಬಾರದೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ. ದಯವಿಟ್ಟು ಭೀಮಾ ನದಿ ಹತ್ತಿರ ಯಾರು ಹೋಗಬಾರದು ಹೋಗಬಾರದು. ಇದು ನಿಮ್ಮ ಸರ್ಕಾರದ ಮತ್ತು ಅಫಜಲಪುರ ತಾಲೂಕು ಪಂಚಾಯಿತಿಯ ವಿನಂತಿ ಮತ್ತು ಆದೇಶವಾಗಿದೆ. ಪ್ರೀತಿಯ ಗ್ರಾಮಸ್ಥರೇ, ದಯವಿಟ್ಟು
ಎಸ್, ಈ ಮುಖಾಂತರ ಅನೌನ್ಸ್ಮೆಂಟ್ ಮಾಡಲಾಗ್ತಾ ಇರುವಂಥದ್ದು ಗಮನಿಸ್ತಾ ಇದೀವಿ. ನದಿ ಪಾತ್ರದಲ್ಲಿರುವಂತಹ ಜನರನ್ನಿದ್ದಾರೆ, ಅವರಿಗೆ ಎಚ್ಚರಿಕೆಯನ್ನು ನೀಡಲಾಗ್ತಾ ಇದೆ. ಯಾರೂ ಕೂಡ ನದಿ ಪಕ್ಕಕ್ಕೆ ಹೋಗಬಾರ್ದು, ಅದರಲ್ಲೂ ಕೂಡ ವಯಸ್ಸಾದಂಥವರು, ಮಕ್ಕಳು ಹಾಗೆ ಜಾನುವಾರುಗಳನ್ನ ಆ ಕಡೆ ಕರ್ಕೊಂಡು ಹೋಗುವಂಥದ್ದು ಇದ್ಯಾವುದನ್ನು ಕೂಡ ಮಾಡಬಾರ್ದು ಅಂತ ಎಚ್ಚರಿಕೆಯನ್ನು ನೀಡಲಾಗ್ತಾ ಇರುವಂಥದ್ದು.
ಮತ್ತು ಜಾನುವಾರುಗಳು ಹೋಗಬಾರದೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ.
ಯಾಕಂತಂದ್ರೆ ಅಪಾರ ಪ್ರಮಾಣದ ನೀರನ್ನ ರಿಲೀಸ್ ಮಾಡಲಾಗಿದೆ.
ದಯವಿಟ್ಟು ಭೀಮಾ ನದಿ ಹತ್ತಿರ ಯಾರು ಹೋಗಬಾರದು ಹೋಗಬಾರದು.
ಭೀಮಾ ನದಿಗೆ 2,75,000 ಕ್ಯೂಸೆಕ್ಸ್ ನೀರನ್ನ ರಿಲೀಸ್ ಮಾಡಲಾಗಿರುವಂಥದ್ದು.
ಪ್ರೀತಿಯ ಗ್ರಾಮಸ್ಥರೇ, ದಯವಿಟ್ಟು ಗಮನವಿಟ್ಟು ಇಲ್ಲಿ ಕೇಳಿ ಕೇಳಿ.
ಇದರಿಂದಾಗಿ ಏಕಾಏಕಿ ಪ್ರವಾಹ ಹೆಚ್ಚಾಗುವಂತಹ ಸಾಧ್ಯತೆ ಇದೆ.
ಭೀಮಾ ನದಿಗೆ ಉಜಿನಿ ಜಲಾಶಯದಿಂದ 2 ಲಕ್ಷ ಕ್ಯೂಸೆಕ್ ನೀರು ಹರಿಬಿಡಲಾಗುತ್ತಿದೆ.
ಹಲವಾರು ರಸ್ತೆಗಳು ಮುಳುಗಡೆಯಾಗುತ್ತೆ. ಇದ್ರ ಜೊತೆಗೆ ಆ ನದಿ ಪಾತ್ರದ ಗ್ರಾಮಗಳೇನಿದ್ದಾವೆ, ಗ್ರಾಮಗಳು ಕೂಡ ಮುಳುಗಡೆಯಾಗುವಂತಹ ಸಾಧ್ಯತೆ ಇರುವಂಥದ್ದು.
ಭೀಮಾ ನದಿ ತೀರದ ಗ್ರಾಮಸ್ಥರಲ್ಲಿ ನಿಮ್ಮ ಗ್ರಾಮ ಪಂಚಾಯಿತಿಯ ಕಳಕಳಿಯ ವಿನಂತಿ. ಭೀಮಾ ನದಿ ಹತ್ತಿರ ನೀವು ಮಕ್ಕಳು ಮತ್ತು ಜಾನುವಾರುಗಳು ಹೋಗಬಾರದೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ.
ಇದರಿಂದಾಗಿ ಜನ ಕೂಡ ಆತಂಕದಲ್ಲಿದ್ದಾರೆ. ಮಹಾರಾಷ್ಟ್ರದ ಉಜನಿ ಜಲಾಶಯದಿಂದ ನೀರನ್ನ ರಿಲೀಸ್ ಮಾಡಲಾಗಿದೆ.
ದಯವಿಟ್ಟು ಭೀಮಾ ನದಿ ಹತ್ತಿರ ಯಾರು ಹೋಗಬಾರದು ಹೋಗಬಾರದು. ಇದು ನಿಮ್ಮ ಸರ್ಕಾರದ.
ಇನ್ನು ಕಾನೂರು ಜಲಪಾತದ ಪ್ರಪಾತಕ್ಕೆ ಬಿದ್ದ ವಿದ್ಯಾರ್ಥಿ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಜಲಪಾತ ಇದು ಕಾನೂರು ಜಲಪಾತ. ಈ ಪ್ರಪಾತಕ್ಕೆ ವಿದ್ಯಾರ್ಥಿ ಬಿದ್ದಿದ್ದಾನೆ.
ಜಲಪಾತದಲ್ಲಿ ಕೊಚ್ಚಿ ಹೋದ ಸೋಹೆಲ್ ಖಾನ್. ಇಂಜಿನಿಯರಿಂಗ್ ವ್ಯಾಸಂಗ ಮಾಡ್ತಾ ಇದ್ದಂತಹ ಸೋಹೆಲ್ ಫೋಟೋ ತೆಗೆದುಕೊಳ್ಳುವಾಗ ಕಾಲ್ಜಾರ್ ಬಿದ್ದು ದುರಂತ ನಡೆದಿದೆ. ಸ್ನೇಹಿತರ ಜೊತೆಗೆ ಜಲಪಾತ ನೋಡೋದಕ್ಕೆ ಬಂದಿದ್ದಂತಹ ಸೊಹೆಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿ ಈತ. ಯಲ್ಲಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಪ್ರಕರಣ. ಹಳಿಯಾಳ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ E&C final year ಓದ್ತಾ ಇದ್ದಂತಹ ಸೋಹೆಲ್, 4 ಹುಡುಗರು ಹಾಗೆ 4 ಹುಡುಗಿಯರು ಒಟ್ಟಾಗಿ 8 ಜನ ಜಲಪಾತ ನೋಡೋದಕ್ಕೆ ಅಂತ ಹೋಗಿರ್ತಾರೆ. ಸ್ಥಳಕ್ಕೆ ಯಲ್ಲಾಪುರ ಸಿಪಿಐ ರಮೇಶ್ ಹರಗಾಪುರ ಭೇಟಿ ನೀಡಿದ್ದಾರೆ. ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅರಣ್ಯ ಇಲಾಖೆ ಹಾಗೂ ಅಗ್ನಿಶಾಮಕ ಇಲಾಖೆಯಿಂದ ಶೋಧ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಇನ್ನೂ ಕೂಡ ವಿದ್ಯಾರ್ಥಿ ಸಿಕ್ಕಿಲ್ಲ. ಯಲ್ಲಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಸ್ಥಳಕ್ಕೆ ಪೊಲೀಸ್ನವರು, ಅಗ್ನಿಶಾಮಕ ಸಿಬ್ಬಂದಿ ಕೂಡ ಈಗಾಗಲೇ ಭೇಟಿಯನ್ನು ನೀಡಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ಆತನಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ.